ವಿಶ್ವಭಾರತಿ ಚಾನಲ್ ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ ಆರ್ ಎಸ್ ಎಸ್ ಸ್ಥಾಪನೆಯಾಗಿ ಒಂದು ಶತಮಾನ ಅಂದರೆ ನೂರು ವರ್ಷಗಳಾಗಿವೆ ಇದರ ಅಂಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಆರ್ ಎಸ್ ಎಸ್ ಸಂಘದ ಸೇವಕರಿಂದ ಪಥ ಸಂಚಲನ ನಡೆಯಿತು ಸೋಮವಾರ ಬೆಳಗ್ಗೆ ಆರ್ ಎಸ್ ಎಸ್ ಗೀತೆಯನ್ನು ಬಯಲುಬಸವಣ್ಣ ದೇವಾಲಯದ ಬಳಿ ಹಾಡುವ ಮೂಲಕ ಚಟುವಟಿಕೆಗಳು ಶುರುವಾದವು ವಿಜಯದಶಮಿ ಪ್ರಯುಕ್ತ ನಡೆದಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಪಥಸಂಚಲನ ದೊಡ್ಡಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು ಗಣವೇಶ ಕಾರ್ಯಕರ್ತರಿಗೆ ಪಥಸಂಚಲನದ ವೇಳೆ ಜನರೇ ಸ್ವಯಂ ಪ್ರೇರಿತವಾಗಿ ಪುಷ್ಪ ಮಳೆಗರೆದರು ಹೂವಿನ ಮಳೆಗರೆದರು ನಗರದ ಅನೇಕ ಕಡೆ ಮಹಿಳೆಯರು ಅನೇಕ ರಸ್ತೆಗಳನ್ನು ಸ್ವತಃ ತಾವೇ ಶುಭ್ರಗೊಳಿಸಿ ರಂಗೋಲಿ ಬಿಡಿಸಿ ಗಣವೇಶ ನೆರವಾದರು ಈ ವೇಳೆ ಇದೇ ವೇಳೆ ಮಾತನಾಡಿದ ಗಣ್ಯರು ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ನಮ್ಮ ಹಿಂದಿನದನ್ನು ಭಾರತದ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ಈ ರೀತಿಯ ಕಾರ್ಯಕ್ರಮ ಅಗತ್ಯ ಎಂದರು ದೊಡ್ಡಬಳ್ಳಾಪುರದಲ್ಲಿ ಪ್ರತಿ ವರ್ಷದಂತೆ ವಿಜಯದಶಮಿಯ ಈ ಒಂದು ರೋಡ್ ಮಾರ್ಚ್ ಏನಿದೆ ಇವತ್ತು ಸಂಪನ್ನವಾಗಿದೆ ಅದರಲ್ಲೂ ಕೂಡ ಆರ್ ಎಸ್ ಎಸ್ ಕೂಡಿ ನೂರು ವರ್ಷದ ಒಂದು ಸಂತೋಷದಲ್ಲಿ ನಾವೆಲ್ಲ ಕೂಡ ಸ್ವಚ್ಛತೇವೆ ಇವತ್ತಿನ ದಿವಸ ಇಡೀ ದೇಶದಲ್ಲಿ ವಿಜಯದಶಮಿ ಉತ್ಸವಗಳು ಊರು ತುಂಬ ಮತ್ತು ಇಡೀ ದೇಶದಲ್ಲದೆ ಹೊರದೇಶದಲ್ಲೂ ಕೂಡ ನಡೀತಾ ಇರತಕ್ಕಂಥದ್ದು ತಮಗೆಲ್ಲ ಗೊತ್ತಾಯಿತು ಅಂಥ ಒಂದು ಪ್ರಸನ್ನ ಆಗಿರ್ತಕ್ಕಂಥ ದೊಡ್ಡಬಳ್ಳಾಪುರದಲ್ಲಿ ಇವತ್ತು ದಿವಸ ಸುಮಾರು ನೂರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಸ್ವಯಂ ಸೇವಕ ಪರಿವರ್ತನೆ ದಿವಸ ಈ ಒಂದು ರೋಡ್ ಮಾರ್ಚ್ ಮತ್ತು ಸಂಚಲನ ಅಂತ ಏನು ಹೇಳ್ತೀವಿ ಅದರೊಳಗೆ ನಾವು ಇವತ್ತು ದಿವಸ ತಲ್ಲಿನಾಗಿದ್ದೇವೆ ಈಗಾಗಲೇ ತಾವು ನೋಡಿರ್ಬೋದು ಎಲ್ಲರೂ ಕೂಡ ಭಾಳ ಕಣವೇಶದಿಂದ ಇವತ್ತು ಬಂದಿರತಕ್ಕಂಥದ್ದು ಮತ್ತು ಉತ್ಸಾಹದಿಂದ ಬಂದಿರತಕ್ಕಂಥದ್ದು ಇವತ್ತು ಅನೇಕ ಇದರ ಮೇಲೆ ಹೊಟ್ಟೆ ಊರಿಗೋಸ್ಕರ ಇವಾಗ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಬೇಕು ಅಂತ ಕೂಡ ಕೆಲವು ಕೆಟ್ಟ ಕ್ರೂಪ್ಗಳನ್ನು ನಾವು ಕೇಳ್ತಾ ಇದ್ದೀವಿ ನಿಜವಾಗಿ ಈ ದೇಶಕ್ಕೆ ಒಳ್ಳೆಯದಾಗತಕ್ಕಂಥ ಒಂದು ಈ ಸಂಸ್ಥೆ ದೇಶದ ವಿಶ್ವಾಸ ಪಡೆದಿರ್ತಕ್ಕಂಥ ಒಂದು ಈ ಒಂದು ಆರ್ ಎಸ್ ಎಸ್ಸು ಇವತ್ತಿನ ಯಾವುದೇ ಒಂದು ದೇಶದ ದೇಶದಲ್ಲಿ ಕಷ್ಟ ಬಂದಾಗ ಆರ್ ಎಸ್ ಎಸ್ನವರು ಅದಕ್ಕೆ ಎಗರು ಕೊಟ್ಟು ನಿಂತಕ್ಕಂಥ ಒಂದು ಪರಿಸರ ಮಾಡ್ತಾ ಇದ್ದೀವಿ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಕೂಡ ಅನೇಕ ಈ ಒಂದು ಸ್ವಯಂ ಸೇವಕರ ಸಂಘ ಸಂಸ್ಥೆಗಳಲ್ಲಿ ಸೇರಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ ಆದ್ದರಿಂದ ಈವತ್ತು ದಿವಸ ಈ ಒಂದು ವಿಜಯದಶಮಿ ಉತ್ಸವ ತುಂಬ ಚೆನ್ನಾಗಿ ಬರಲಿ ಮತ್ತು ಇವತ್ತಿನ ಜನತಾ ಇವತ್ತಿನ ಇಡೀ ಮೂರ್ಟ್ನಲ್ಲಿ ಒಂದು ಹಬ್ಬದ ವಾತಾವರಣ ಇರ್ತಕ್ಕಂಥದ್ದು ಪ್ರತಿ ಮನೆಯ ಮುಂದೆ ಅನುಮೋಲೆಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಈ ಒಂದು ಕಾರಣಕ್ಕಾಗಿ ಇವತ್ತು ದಿವಸ ಬಹಳಷ್ಟು ಅನುಭವಿಸುತ್ತೆ ಅಂತ ವಿಜಯ ಆಚರಣೆ ಮಾಡ್ತಾ ಇದ್ದೀವಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೊಡ್ಡಬಳ್ಳಾಪುರ ನಗರ ಮತ್ತು ತಾಲೂಕು ಕಳೆದ ನೂರು ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸವಿಯಂದು ವಿಜಯದಶಮಿಯಿಂದ ಪ್ರಾರಂಭವಾದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೊಡ್ಡಬಳ್ಳಾಪುರ ನಗರ ಹಾಗೂ ಗ್ರಾಮಾಂತರ ಗ್ರಾಮಾಂತರ ವತಿಯಿಂದ ಇಂದು ಕಳೆದ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ವಿಷಯ ಪ್ರಾರಂಭವಾದಂಥ ಈ ಆರ್ ಎಸ್ ಎಲ್ ಈ ನೂರು ವರ್ಷಗಳಾಗಿ ಪ್ರಾರಂಭ ನೂರು ವರ್ಷಗಳ ಜನ್ಮ ಶತಾಬ್ದಿ ವರ್ಷವನ್ನ ಈ ಬಾರಿ ನಾವು ಆಚರಿಸ್ತಾ ಇದ್ದೀವಿ ನೀವಿನ್ನು ಅಟ್ ವಿಶ್ವಭಾರತಿ ಟ್ವೆಂಟಿ ಫೋರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ